Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
Shri Sai ಸಂದೇಶ. ಈ ಪ್ರಪಂಚದಲ್ಲಿ ಎರಡು ಬಲಶಾಲಿ ಪದಾರ್ಥಗಳಿವೆ. ಒಂದು ದೇವರಲ್ಲಿ ಭಕ್ತಿ, ಇನ್ನೊಂದು ಗುರುವಿನಲ್ಲಿ ಭಕ್ತಿ. ಯಾರು ಗುರುವನ್ನು ವಿಶ್ವಾಸ ಮತ್ತು ಭಕ್ತಿಯಿಂದ ಆರಾಧಿಸುತ್ತಾರೆಯೋ ಅವರು ಎಲ್ಲೂ ಅಲೆಯಬೇಕಾಗಿಲ್ಲ. ಗುರುವು ಎಲ್ಲದರಲ್ಲಿ ತನ್ನ ಇರುವಿಕೆ ತೋರಿಸುತ್ತಾನೆ. ನೀನು ಗುರುತತ್ವ ತಿಳಿದ ಗುರುವಿನಲ್ಲಿ ಶರಣಾಗತನಾದಾಗ ನಿನ್ನ ದೇಹ ತನ್ನಷ್ಟಕ್ಕೆ ತಾನೇ ತೇಜೋಮಯವಾಗಿ ನೀನು ಸಂತೋಷ ಪಡೆಯುವೆ. ಈ ಸಂಸಾರ ಸಾಗರವನ್ನು ದಾಟಲು ಗುರುಭಕ್ತಿ, ಗುರುವಿನಲ್ಲಿ ಭಕ್ತಿಯು ದೋಣಿಯೋಪಾದಿಯಲ್ಲಿ ಕೆಲಸ ಮಾಡುತ್ತದೆ. ನಿನ್ನ ದೇಹವನ್ನು ಕೊಳಿಸುವುದರಿಂದ ನೀನು ದೇವರನ್ನು ಹೊಂದಲಾರೆ. ನಿನಗೆ ಯಾವ ಮಹಾತ್ಮನೆದುರಾದರೂ ಶಾಂತಿ ದೊರಕಿದಲ್ಲಿ ಅವನೇ ನಿನ್ನ ಗುರು, ನಾನೇ ಗುರು ಎನ್ನುವ ಎಲ್ಲರನ್ನೂ ಸಮೀಪಿಸಬೇಡ. ಬಹಳ ನಿರರ್ಗಳ ಭಾಷಣ ನೀಡುವುದರಿಂದ ಮೋಸ ಹೋಗಬೇಡ. ಒಳ್ಳೆಯ ದಾರಿ ತೋರಿಸುವ ಬದಲು ಅವರುಗಳು ನಿನ್ನನ್ನು ಹಳ್ಳಕ್ಕೆ ತಳ್ಳುತ್ತಾರೆ. ನಿಜವಾದ ಗುರುವಿನಿಂದ ಬರುವ ನುಡಿಗಳು ನಿನ್ನ ಆತ್ಮವನ್ನು ಎಚ್ಚರಿಸುತ್ತವೆ. ಹಾಗಾಗದಿದ್ದ ಪಕ್ಷದಲ್ಲಿ ಆ ನುಡಿಗಳು ನಿಜವಾದ ಗುರುವಿನಿಂದ ಅಲ್ಲ ಎಂದು ತಿಳಿ. ಜೈ ಸಾಯಿರಾಮ್.